ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಂಹರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನೀಗ ಅವಲೋಕಿಸೋಣ. ಫೆಬ್ರವರಿ ತಿಂಗಳು ಸಿಂಹರಾಶಿಯ ವಾಕ್ಯ ಅನುಸಾರವಾಗಿ ಆರಂಭದಲ್ಲಿ ಶುಭ ಲಾಭ ಸುಖ, ಮಧ್ಯದಿಂದ ಒತ್ತಡ ಚಿಂತೆ ನಷ್ಟ ಎಂಬಂಥ ಒಂದು ವಾಕ್ಯ ಬಂದಿದೆ. ಅಂದರೆ ಆರಂಭದ ಕೆಲವು ವಾರಗಳು, ಅಂದರೆ ಎರಡು ಮೊದಲನೇ ಎರಡು ವಾರಗಳು ನಿಮಗೆ ಶುಭ ಲಾಭ ಸುಖ ಜಯವನ್ನು ಕೊಡುವಂಥದ್ದು ಇರುತ್ತೆ. ಬಳಿಕ ಎರಡನೇ ವಾರದ ಬಳಿಕ ನಿಮಗೆ ಮೂರನೇ ಮತ್ತು ನಾಲ್ಕನೇ ವಾರದಲ್ಲಿ ಸ್ವಲ್ಪ ಒತ್ತಡ ಚಿಂತೆ ಕಷ್ಟ ನಷ್ಟಗಳು ಸ್ವಲ್ಪ ಬರುವಂಥ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ಆರಂಭದ ಹನ್ನೆರಡನೇ ತಾರೀಕುವರೆಗೂ ನಿಮಗಲ್ಲಿ ಸೂರ್ಯನ ಬೆಂಬಲ, ನಿಮ್ಮ ರಾಶಿಯಾಧಿಪತಿ ಸೂರ್ಯ, ಸಿಂಹರಾಶಿಗೆ ಅಧಿಪತಿ, ಏಕಚಕ್ರ ಅಧಿಪತಿ ಅಂತ ಹೇಳ್ತಾರೆ. ಅಂತಹ ಒಂದು ಆ ಚಕ್ರಾಧಿಪತಿ ನಿಮ್ಮ ಸೂರ್ಯ ಭಗವಂತರ ಆಶೀರ್ವಾದ ಹನ್ನೆರಡನೇ ತಾರೀಕುವರೆಗೂ ಅವರು ಮಕರದಲ್ಲಿ ಇರುವಾಗ ನಿಮಗೆ ವಿಶೇಷವಾಗಿ ಷಷ್ಠದ ಆಶೀರ್ವಾದ ಸಿಗ್ತಾ ಇರುತ್ತೆ. ಆದರೆ ಯಾವಾಗ ಹದಿಮೂರನೇ ತಾರೀಕು ಸೂರ್ಯ ಭಗವಂತರ ಒಂದು ಪರಿವರ್ತನೆ ಕುಂಭರಾಶಿಗೆ ಆಗುತ್ತೆ, ಅಲ್ಲಿಂದ ನಿಮಗೆ ಸೂರ್ಯ ಭಗವಂತರ ಆಶೀರ್ವಾದ ತಪ್ಪಿ ಹೋಗುತ್ತೆ. ಹಾಗಾಗಿ ಮಧ್ಯದಲ್ಲಿ ಸ್ವಲ್ಪ ಒತ್ತಡ ಚಿಂತೆ ಭಯಗಳು ನಮಗೆ ಅಲ್ಲಿಂದ ಹೋಗುತ್ತೆ. ಅದೇ ರೀತಿ ಈ ಮಂಗಳನ ಒಂದು ವಿಶೇಷವಾದ ಒಲವು ನಿಮಗೆ ಇಪ್ಪತ್ತೆರಡರವರೆಗೂ ಇರುತ್ತೆ. ಆ ಬಳಿಕ ನಿಮಗೆ ಮಂಗಳನ ವೈರುಧ್ಯ ಉಂಟಾಗುತ್ತೆ. ಅದೇ ರೀತಿ ಬುಧನ ಅನುಕೂಲ ನಿಮಗೆ ಆರಂಭದ ಕೇವಲ ಮೂರು ದಿನಗಳಷ್ಟಿರುತ್ತೆ. ಆ ಬಳಿಕ ಬುಧನು ಸಹ ವೈರುಧ್ಯದ ಸ್ಥಾನಕ್ಕೆ, ಸಪ್ತಮದ ಸ್ಥಾನಕ್ಕೆ ಬರ್ತಾನೆ. ಇನ್ನು ಶುಕ್ರನ ಒಂದು ಸ್ಥಾನ ನಿಮಗೆ ಈ ತಿಂಗಳು ಪೂರ್ತಿ ವಿರುದ್ಧವಾಗಿಯೇ ಇರುತ್ತೆ. ಶುಕ್ರನ ಒಂದು ನಿಮಗೆ ಸ್ಥಾನಗಳು ಈ ರೀತಿ ಪುಂಗಳು ವಿರುದ್ಧವಾಗಿರುತ್ತೆ. ಶನಿ ಮಹಾತ್ಮರು ಸಹ ಅಷ್ಟಮದಲ್ಲಿ ಇರುವಂಥದ್ದು, ರಾಹು ಸಪ್ತಮದಲ್ಲಿ ಇರುವಂಥದ್ದು, ಕೇತು ಜನ್ಮದಲ್ಲಿ ಇರುವಂತಹ ಘಟನೆಗಳು ಇರುವ ಕಾರಣ ಸ್ವಲ್ಪ ನೀವು ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಆರಂಭದಲ್ಲಿ ನಿಮ್ಮ ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗ್ತವೆ. ವ್ಯಾಪಾರ, ಉದ್ಯಮ, ಚಟುವಟಿಕೆ, ಕೃಷಿ ವಿಚಾರ, ಹಣಕಾಸು ವಿಚಾರ ಎಲ್ಲ ಚೆನ್ನಾಗಿ ಆಗ್ಬೋದು. ಜೊತೆಗೆ ಸರ್ಕಾರ ಮೂಲದ ಕೆಲಸ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಸೂರ್ಯ ಭಗವಂತರ ಆಶೀರ್ವಾದ ಇರುವ ಕಾರಣ ವಿಶೇಷವಾಗಿ ಹನ್ನೆರಡನೇ ತಾರೀಕುವರೆಗೂ ನಿಮಗೆ ಅಂದುಕೊಂಡಂತೆ ಅನೇಕ ರೀತಿಯ ಕೆಲಸ ಕಾರ್ಯಗಳು ಆಗುವಂಥದ್ದು. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗಲಿವೆ. ಜೊತೆಗೆ ಈ ಉದ್ಯಮ, ವ್ಯಾಪಾರ, ಕೃಷಿ ಚಟುವಟಿಕೆ, ಇನ್ನಿತರ ಏನಾದರೂ ರೀತಿಯ ಫೈನಾನ್ಸ್ ಇತ್ಯಾದಿ ಮಾಡೋರಿಗೆ ಅವರವರ ಒಂದು ವೃತ್ತಿ ಕ್ಷೇತ್ರದಲ್ಲಿ ಹೆಚ್ಚಿನ ಆದಾಯ ಲಾಭ ಬರ್ಬೋದು. ಸರ್ಕಾರಿ ಮೂಲದಿಂದ ಕಾಂಟ್ರಾಕ್ಟ್ ಕೆಲಸ ಮಾಡೋರಿಗೆ ಕಾಂಟ್ರಾಕ್ಟ್ಗಳು ಸಿಗುವಂಥ ಅಥವಾ ಬಾಕಿ ಇದ್ದ ಬಿಲ್ಲುಗಳು ಪಾಸಾಗಿ ಹಣಗಳು ಕೈ ಸೇರುವಂಥದ್ದಿರುತ್ತೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಇದ್ದರೆ ಅವರಿಗೆ ಗುರುವಿನ ಬೆಂಬಲ ಇದ್ದಿರುತ್ತೆ. ವಕ್ರಿ ಸ್ಥಿತಿಯಲ್ಲಿ ಸದ್ಯ ಗುರು ಇದ್ದರೂ ಸಹಿತ ಗುರುವಿಂದ ನಿಮಗೆ ಯಾವುದೇ ರೀತಿಯ ಕೊರತೆ ಇರದ ಕಾರಣ ವಿದ್ಯಾರ್ಥಿ, ಯುವಕರು, ಸಾಧಕರು ಎಲ್ಲ ಸಿಂಹರಾಶಿಯವರಿದ್ದರೆ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಅನುಕೂಲವಾದ ಫಲಿತಾಂಶಗಳು ಆಗ್ಬೋದು. ಅದರಲ್ಲೂ ವಿಶೇಷವಾಗಿ ಆರಂಭದ ಹನ್ನೆರಡನೇ ತಾರೀಕುವರೆಗೂ ವಿಶೇಷವಾಗಿ ಗ್ರಹ ಸಂಯೋಜನೆಗಳು ಚೆನ್ನಾಗಿರುವ ಕಾರಣ ಅನೇಕ ರೀತಿಯ ನಿಮಗೆ ಪ್ರಶಸ್ತಿ, ಪುರಸ್ಕಾರ, ಬಹುಮಾನಗಳು ಬರ್ಬೋದು. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮು, ಸರ್ಕಾರಿ ಮೂಲದ ಒಂದು ಎಕ್ಸಾಮು ಇತ್ಯಾದಿ ಎಲ್ಲ ಬರೋರಿಗೆ ಅದರಲ್ಲಿ ಸಕ್ಸಸ್ ರೇಟ್ ಸಿಗುವಂಥದ್ದು. ಸರ್ಕಾರಿ ಹುದ್ದೆ, ಸರ್ಕಾರಿ ಉದ್ಯೋಗದಲ್ಲಿರೋರಿಗೆ ಸಹ ಕೆಲವೊಂದು ಬಡ್ತಿ ಪ್ರಮೋಷನ್ಗಳು ಸಿಗ್ಬೋದು. ರಾಜಕೀಯದಲ್ಲಿರುವವರಿಗೆ, ರಾಜಕೀಯ ಮೂಲದ ವ್ಯಕ್ತಿಗಳಿಗೆ ಈ ಆರಂಭದ ಎರಡು ವಾರಗಳಂದರೆ ಹನ್ನೆರಡನೇ ತಾರೀಕುವರೆಗೂ ವಿಶೇಷವಾದ ಲಾಭ, ಸುಖ, ಜಯಗಳು ಹಾಗೆ ಕಾರ್ಯಸಿದ್ಧಿ ಆಗ್ಬೋದು. ಜೊತೆಗೆ ನಿಮ್ಮ ಒಂದು ದೀರ್ಘಕಾಲದ ಸಾಧನೆಗೆ ಅನೇಕ ರೀತಿಯ ಪ್ರಶಸ್ತಿ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಕೆಲವು ಪುರಸ್ಕಾರ ಕೆಲವೊಬ್ಬರಿಗೆ ಒದಗಿ ಬರ್ಬೋದು.
ಇನ್ನು ಕಲಾ ಮಾಧ್ಯಮ, ಟಿ ವಿ, ಸಿನಿಮಾ ಮುಂತಾದ ಕ್ಷೇತ್ರದಲ್ಲಿ ಇರುವವರೆಗೂ ಸಹ ಅನೇಕ ರೀತಿಯ ಶುಭ ಪ್ರಯೋಜನಗಳು ಆರಂಭದ ಎರಡು ವಾರಗಳಲ್ಲಿ ಆಗುವಂತಹ ಸಾಧ್ಯತೆ ಕಂಡುಬರುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ಈ ತಿಂಗಳ ಆರಂಭ ಬಹಳ ಉತ್ತಮವಾಗಿ ಬಂದಿದೆ. ಆರಂಭ ಶುಭ ಲಾಭ ಸುಖ, ಮಧ್ಯದಿಂದ ಒತ್ತಡ, ಚಿಂತೆ, ನಷ್ಟ ಅಂತೇಳಿ. ಹಾಗಾಗಿ ಆ ಮಧ್ಯಭಾಗದ ಬಳಿಕ ಸುಮಾರು ಹನ್ನೆರಡನೇ ತಾರೀಕಿನ ನಿಮಗೆ ಕೆಲವೊಂದು ವಿಚಾರಗಳು ವಿರುದ್ಧವಾಗಿ ಪರಿಣಾಮ ಆಗುವಂಥದ್ದು. ಆರೋಗ್ಯದಲ್ಲಿ ಕೆಲವರಿಗೆ ಏರುಪೇರು ಬರ್ಬೋದು. ಮಾತಿನ ಕಲಹ, ಜಗಳ, ತಂದೆ ಮಕ್ಕಳ ಮಧ್ಯೆ, ಪತಿ ಪತ್ನಿಯರ ಮಧ್ಯೆ, ಬಂಧುಗಳ ಅಥವಾ ಮಿತ್ರರ ಜೊತೆಗೆ, ಅಥವಾ ಇಷ್ಟು ದಿನ ನಿಮ್ಮ ಚೆನ್ನಾಗಿ ಚೆನ್ನಾಗಿ ಇದ್ದಂತಹ ಒಂದು ನಿಮ್ಮ ಮಿತ್ರರಾಗಿ ಬಂಧುಗಳಾಗಲಿ ಈಗ ಯಾವುದೇ ರೀತಿಯಲ್ಲಿ ನಿಮ್ಮ ವಿರುದ್ಧ ಸಂಚನ್ನು ಮಾಡೋದಾಗಲಿ ಅಥವಾ ನಿಮ್ಮ ಜೊತೆಗೆ ಕಷ್ಟ ನಿಷ್ಠುರಗಳನ್ನು ಮಾಡಿ ನಿಮ್ಮಿಂದ ದೂರ ಆಗುವಂಥದ್ದು ಘಟನೆಗಳಾಗ್ಬೋದು. ಅದೇ ಯಾವುದೇ ಒಂದು ಸಣ್ಣ ವಿಚಾರಕ್ಕೆ ನಿಮ್ಮ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದೆಲ್ಲ ಆಗುತ್ತೆ. ಅದೇ ರೀತಿ ನೀವು ಮಾಡುವಂಥ ಉದ್ಯೋಗ, ವೃತ್ತಿ, ವ್ಯಾಪಾರದಲ್ಲಿ ಈ ಹನ್ನೆರಡನೇ ತಾರೀಕು ಬಳಿಕ ಲಾಭದ ಬದಲು ನಷ್ಟ ಆಗುವಂಥದ್ದು. ಇಷ್ಟು ದಿನ ಚೆನ್ನಾಗಿ ನಡೀತಾ ಇದ್ದ ನಿಮ್ಮ ಬಿಸ್ನೆಸ್ಸು, ವ್ಯಾಪಾರ, ವೃತ್ತಿಗಳಲ್ಲಿ ಇದ್ದಕ್ಕಿದ್ದಂತೆ ಅಲ್ಲಿ ಆದಾಯ ಕುಸಿತ ಆಗ್ಬೋದು ಅಥವಾ ನಿಮ್ಮ ವ್ಯಾಪಾರ ಕುಸಿತ ಆಗ್ಬೋದು. ಇವೆಲ್ಲ ಸಾಧ್ಯತೆ ಇರುತ್ತೆ. ಅಲ್ಲದೆ ಯಾವುದೇ ಈ ಸರ್ಕಾರದ ಕಾನೂನುಗಳಿಂದ, ಸರ್ಕಾರದ ನಿಯಮಾವಳಿಗಳಿಂದ ನಿಮಗೆ ಯಾವುದೇ ಒಂದು ಸ್ವಲ್ಪ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಆರೋಗ್ಯದ ವಿಚಾರ ಹಾಗೆ ಆಗಲಿ ಹನ್ನೆರಡನೇ ತಾರೀಕು ಬಳಿಕ ಆರೋಗ್ಯದಲ್ಲಿ ಸಹ ಹಾಗೆ ಹಿಂದೆ ಇದ್ದಂತಹ ಸಮಸ್ಯೆಗಳು ಮತ್ತೆ ಉಲ್ಬಣ ಆಗ್ಬೋದು. ಅಥವಾ ಹವಾಮಾನ ವೈಪರೀತ್ಯ, ಆಹಾರ ದೋಷದಿಂದ ನಿಮಗೇನಾದರೂ ತೊಂದರೆಗಳು ಬರುವಂಥದ್ದು, ಕೆಲವರಿಗೆ ಬೆನ್ನು ನೋವು ಅಥವಾ ಹೊಟ್ಟೆ ನೋವು ಮುಂತಾದವುಗಳು ಕಾಣುವಂಥದ್ದು, ಇನ್ನು ಕೆಲವರಿಗೆ ಅಲರ್ಜಿ, ಸ್ಕಿನ್ ರ್ಯಾಷಸ್ ಇತ್ಯಾದಿಗಳು ಕಾಣುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಆರಂಭದಲ್ಲಿ ನೀವು ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕೈಗೂಡುತ್ತವೆ. ವ್ಯಾಪಾರ, ಉದ್ಯೋಗ, ಹಣಕಾಸು ಅಥವಾ ಆರೋಗ್ಯ ವಿಚಾರ ಚೆನ್ನಾಗಿರುವಂಥದ್ದು. ಜೊತೆಗೆ ಮಧ್ಯಭಾಗದ ಬಳಿಕ ಅನೇಕ ರೀತಿಯ ಸವಾಲುಗಳನ್ನು, ಸಂಕಷ್ಟಗಳನ್ನು ಅಥವಾ ಒತ್ತಡ, ಚಿಂತೆಗಳನ್ನು ಏಕಕಾಲದಲ್ಲಿ ನೀವು ಎದುರಿಸಬೇಕಾಗತ್ತೆ. ಇನ್ನು ಬಾಂಧವ್ಯದ ವಿಚಾರವನ್ನು ಹಾಗೆ ನಿಮಗೆ ಆ ಮಧ್ಯಭಾಗದ ಬಳಿಕ ಬಾಂಧವ್ಯದಲ್ಲಿ ಆಗಲೇ ಹೇಳಿದ ಪತಿ ಪತ್ನಿಯರ ಬಾಂಧವ್ಯ, ಸಹೋದರರ ಬಾಂಧವ್ಯ ಅಥವಾ ಮಿತ್ರರ ಬಾಂಧವ್ಯದಲ್ಲಿ ಸ್ವಲ್ಪ ಹುಳಿ ಹಿಂಡುವ ಘಟನೆಗಳು ಅಥವಾ ಏನಾದರೂ ನಿಮ್ಮ ಅಭಿಪ್ರಾಯ ಭೇದಗಳು, ಭಿನ್ನ ಅಭಿಪ್ರಾಯಗಳು ಅಥವಾ ಅನುಮಾನ, ಸಂಶಯದ ಭೂತಗಳೆಲ್ಲ ಕಾಡ್ಬೋದು. ಅವೆಲ್ಲ ಸ್ವಲ್ಪ ನೀವು ಮನೋನಿಯಂತ್ರಣ ಮಾಡಬೇಕು. ಹಾಗಾಗಿ ಈ ಮಧ್ಯಭಾಗದಿಂದ ನೀವು ಸ್ವಲ್ಪ ತನು ಮನ ಧನದ ನಿಯಂತ್ರಣ ಖಂಡಿತ ಪಾಲಿಸಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಅಪಪ್ರಚಾರಗಳಿಗೆ, ಚಾಡಿ ಮಾತುಗಳಿಗೆ ಅಥವಾ ಮೂರನೇ ವ್ಯಕ್ತಿಗಳಿಂದ ಒಂದು ಮಧ್ಯಪ್ರವೇಶದಿಂದ ನಿಮ್ಮ ಮೇಲೆ ಏನಾದರೂ ತೊಂದರೆ ಮಾಡುವಂಥ ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕು. ವಿದ್ಯಾರ್ಥಿ, ಯುವಕರು, ಸಾಧಕರು ದುಶ್ಚಟಗಳಿಂದ, ದುಷ್ಪ್ರೇರಣೆಗಳಿಂದ, ದುಷ್ಟವಾದ ಮಿತ್ರರಿಂದ ಖಂಡಿತ ದೂರ ಇರಬೇಕಾಗತ್ತೆ. ಹಾಗಾಗಿ ಇವೆಲ್ಲ ಮುನ್ನೆಚ್ಚರಿಕೆ ಖಂಡಿತ ಈ ಸಿಂಹರಾಶಿಯವರಿಗೆ ಬೇಕಾಗುತ್ತೆ. ಗುರುಬಲದ ಅನುಕೂಲತೆ ಇದ್ದರೂ ಅಲ್ಲಿ ಇತರ ಗ್ರಹಗಳಿಂದ ಆಗುವ ವಿರುದ್ಧ ಪರಿಣಾಮಗಳಿಂದ ಕೆಲವೊಮ್ಮೆ ಗುರುವಿನ ಪ್ರಭಾವ ಸಹ ನಿಮಗೆ ಸಾಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ತನು ಮನ ಧನದ ವಿಚಾರ ಬೇಕಾಗುತ್ತೆ. ಇನ್ನು ನಿಮಗೆ ಚಂದ್ರನ ಅನುಕೂಲ ಹದಿನಾಲ್ಕು ದಿನಾಂಕಗಳಲ್ಲಿ ಸಿಗುತ್ತೆ. ಎಲ್ಲ ರಾಶಿಗೂ ಸಿಗುವಂತೆ ನಿಮಗೆ ಈ ತಿಂಗಳಲ್ಲಿ ಹದಿನಾಲ್ಕು ದಿನಗಳಲ್ಲಿ ಚಂದ್ರನ ಒಂದು ಅನುಕೂಲತೆ ಸಿಗುತ್ತೆ. ಆ ಡೇಟ್ಗಳನ್ನು ಗಮನಿಸಿಕೊಂಡು ಅದನ್ನು ನೀವು ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಒಪ್ಪಂದ, ಸಹಿ, ಅಗ್ರಿಮೆಂಟ್ ಅಥವಾ ಆರಂಭಗಳಿಗೆ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಫೆಬ್ರವರಿ ಮೂರು, ನಾಲ್ಕು, ಏಳು, ಎಂಟು, ಒಂಬತ್ತು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತ್ನಾಲ್ಕು, ಇಪ್ಪತ್ತ ಏಳು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಇಷ್ಟು ದಿನಾಂಕಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು, ಚಂದ್ರ ಅನುಕೂಲ ಇರುವಂಥದ್ದು. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ಎಲ್ಲೋ ಅಥವಾ ಹಳದಿ ಬಣ್ಣ ನಿಮಗೆ ಗುರು ಅನುಕೂಲ ತಿಂಗಳು ಪೂರ್ತಿ ಇರುವ ಕಾರಣ ಎಲ್ಲೋ ಅಥವಾ ಹಳದಿ ಬಣ್ಣ ಅಥವಾ ಸಂಖ್ಯೆ ಮೂರು ನಂಬರ್ ತ್ರೀಯನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳಿ. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯನ ಸಂಕೇತ. ನಿಮಗೆ ಹನ್ನೆರಡರವರೆಗೆ ಫೆಬ್ರವರಿ ಆರಂಭದಿಂದ ಹನ್ನೆರಡರವರೆಗೆ ಸೂರ್ಯನ ವಿಶೇಷದ ಬೆಂಬಲ ಇರುವ ಕಾರಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದು ನಂಬರ್ ಒನ್ನನ್ನು ಹನ್ನೆರಡನೇ ತಾರೀಕುವರೆಗೆ ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಬ ಮಂಗಳನ ಅನುಕೂಲತೆ ನಿಮಗೆ ಒಂ ಇಪ್ಪತ್ತೆರಡನೇ ತಾರೀಕುವರೆಗೆ ಇರುತ್ತೆ. ಮಂಗಳನ ಸಂಕೇತವಾದ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತು ನಂಬರ್ ನೈನ್ನ ಫೆಬ್ರವರಿ ಇಪ್ಪತ್ತೆರಡರವರೆಗೆ ಬಳಸಿಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇರುವಂಥ ಹದಿನಾಲ್ಕು ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಆಗಲೇ ಹೇಳಿದಂತೆ ಐದಾರು ಗ್ರಹಗಳು ಒಂದು ಹಂತದಲ್ಲಿ ನಿಮಗೆ ವಿರುದ್ಧವಾಗಿರ್ತವೆ. ಆ ದೋಷಗಳು ನಿವಾರಣೆ ಮಾಡಲಿಕ್ಕೆ ನೀವು ಗಣೇಶನ ಭಕ್ತಿ, ಈಶ್ವರ ಅಥವಾ ಶಿವನ ಭಕ್ತಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ದೇವಿ ಅಥವಾ ಅಮ್ಮನವರು ಯಾವುದೇ ರೀತಿಯ ದುರ್ಗಾ ಸ್ವರೂಪನೋ ಲಕ್ಷ್ಮೀ ಸ್ವರೂಪನೋ ಭಕ್ತಿ ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಅಥವಾ ನರಸಿಂಹ ಸ್ವಾಮಿ ಭಕ್ತಿ ಮಾಡುವಂಥದ್ದು, ಅಥವಾ ನಿಮ್ಮ ಕುಲದೇವರ ಭಕ್ತಿ ಇತ್ಯಾದಿಗಳನ್ನು ದೇವರುಗಳ ಸಂದರ್ಶನ ಮಾಡುವಂಥದ್ದು, ದಾನ ಧರ್ಮಗಳನ್ನು ಮಾಡುವಂಥದ್ದು ಇತ್ಯಾದಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗಗಳಿಂದ ನಿಮಗಿರತಕ್ಕಂಥ ಗ್ರಹ ದೋಷಗಳನ್ನು ಕಳೆದುಕೊಳ್ಬೋದಾಗಿದೆ. ಫೆಬ್ರವರಿ ತಿಂಗಳಲ್ಲಿ ಎಲ್ಲ ಸಿಂಹರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನಮ್ಮಿಂದ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.